Hi friend, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನು ಹಾಲಿನ ಕೆನೆ ಎತ್ತಿಟ್ಕೊಂಡು ಯಾವ ಥರ ಬೆಣ್ಣೆ ಮಾಡ್ತೀನಿ ಅಂತ ನೋಡಿ. ಸೊ ನಾನು 1 ಲೀಟ್ರ್ ಹಾಲು ತೊಗೊಬರ್ತೀನಿ. 1 ಲೀಟ್ರಲ್ಲಿ ಆರೆಂಜ್ ಕಲರ್ ಪ್ಯಾಕೆಟು ನಂದಿನಿ ತರೋದು. ಹಾಗೆ ಅದನ್ನ ಚೆನ್ನಾಗಿ ಕಾಯಿಸಿದ್ರೆ ಕೆಂಪುಗೆ ಕೆನೆ ಬರುತ್ತೆ. ಆ ಕೆನೆ ಎತ್ತಿಟ್ಕೊಂಡು ಈ ಥರ ಎಲ್ಲ ಮಾಡ್ತೀನಿ. ಆಮೇಲೆ ಊರಿಂದನೂ ಒಂದೊಂದು ಸರಿ ಹಾಲು ತೊಗೊಬರ್ತೀವಿ. ಊರಲ್ಲಿ ತಂದಿರೋ ಹಾಲಲ್ಲೂ ಅಷ್ಟೇ ಚೆನ್ನಾಗಿ ಕೆನೆ ಬರುತ್ತೆ. ಹಾಗೆ ಎರಡು ಮಿಕ್ಸ್ ಮಾಡಿ ಎತ್ತಿಟ್ಕೋತೀನಿ ನಾನು. ನೋಡಿ ಇವಾಗ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡಿದ್ದೀನಿ. ಸೊ ಬೆಣ್ಣೆ ನೋಡಿ ಸುಮಾರು ಬಂದಿದೆ ಬೆಣ್ಣೆ. ಹಾಗೆ ನಾನು ಬೆಣ್ಣೆ ತೆಗಿಯೋಕ್ಕೆ ಅಂತ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಕೈಗೆ ಅಂಟುತ್ತೆ ಬಿಸಿನೀರಿಲ್ಲ ಅಂದರೆ, ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ನನಗೆ ಈ ಥರ ತೆಗಿಯೋಕ್ಕೆ ತುಂಬ ಇಷ್ಟ ಬೆಣ್ಣೆ ತೆಗಿಯೋಕ್ಕೆ. ಊರಲ್ಲಿ ಅಜ್ಜಿ ತೆಗಿತಾಯಿದ್ರು, ನಾವು ಅವರು ಚಿಕ್ಕವರಿದ್ದಾಗ ನೋಡ್ತಾ, ಅವರು ಮಜ್ಜಿಗೆ ಕಡಿತಾಯಿದ್ರೆ ಪಕ್ಕದಲ್ಲೇ ಕುತ್ಕೊಂಡು ನೋಡ್ತಾ ಇದ್ವಿ ನಾವು. ಸೊ ಅವ್ರು ತೆಗಿತಾಯಿದ್ರೆ ನಮಗೂ ತೆಗಿಬೇಕು ಅಂತ ಅನ್ಸೋದು. ಅವಾಗ ಚಿಕ್ಕವರಲ್ವ, ಬಿಡ್ತಾ ಇರಲಿಲ್ಲ ಅಜ್ಜಿ. ಸೊ ನೋಡಿ ಇಷ್ಟು ಬೆಣ್ಣೆ ರೆಡಿಯಾಗಿದೆ. ಮೋಸ್ಟ್ಲಿ ಇದು ಒಂದು ಸೇರು ಇರ್ಬೋದು ಅನಿಸ್ತಾ ಇದೆ. ಒಂದು ಸೇರಿಗೆ ಸ್ವಲ್ಪ ಕಮ್ಮಿ ಇದೆಯೇನೋ ಇದು. ಸೊ ನೋಡಿ ನಾವು ಮನೆಯಲ್ಲೇ ಕೆನೆಯಲ್ಲೇ ಎತ್ತಿಟ್ಕೊಂಡು ಯಾವ ಥರ ಬೆಣ್ಣೆ ರೆಡಿ ಮಾಡ್ಕೋಬೋದಲ್ವ ಫ್ರೆಂಡ್. ಹಾಗೆ ನಾನು ತುಪ್ಪ ಕಾಯಿಸೋಕ್ಕೆ ಏನೇನು ಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ವಿಳೆದೆಲೆ ತೊಗೊಂಡಿದ್ದೀನಿ. ಹಾಗೆ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಏಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಮೆಂತ್ಯ ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಸ್ವಲ್ಪ ಘಮ ಘಮ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತುಪ್ಪ. ನೋಡಿ ಇವಾಗ ತುಪ್ಪಕ್ಕೆ ಹಾಕಿ ಎಲ್ಲ ಕಾಯಿಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಮನೇಲೇ ತುಪ್ಪ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಮನೇಲಿ ತುಪ್ಪ ಬೇಗನೆ ಖಾಲಿಯಾಗುತ್ತೆ, ನಮ್ಮ ಹಸ್ಬೆಂಡು, ನಮ್ಮ ಮಕ್ಕಳು. ಸೊ ನನಗೂ ತುಪ್ಪ ಬೆಣ್ಣೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮಗೆ ಜಾಸ್ತಿ ಬಾಳಿಕೆನೇ ಬರೋದಿಲ್ಲ. ಜಾಸ್ತಿ ಸ್ವಲ್ಪ ಪಲಾವು ಆ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ತುಪ್ಪ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ತಿನ್ನೋದು ಅಷ್ಟೇ, ಚಪಾತಿ ರೊಟ್ಟಿ ಪ್ರತಿಯೊಂದಕ್ಕೂ ತುಪ್ಪ ಯೂಸ್ ಮಾಡ್ತೀವಿ. ಸೊ ಮುದ್ದೆಗಂತೂ ಸೂಪರಾಗಿರುತ್ತೆ ತುಪ್ಪ ಮಾತ್ರ. ನೋಡಿ ಹಾಗೆ ಕುದೀತಾ ಇದೆ. ಈ ನೊರೆ ಎಲ್ಲ ಕಮ್ಮಿ ಆಗಬೇಕು, ಆವಾಗ ತುಪ್ಪ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನೋಡಿ ನೊರೆ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಸೊ ಫುಲ್ ಕಂಪ್ಲೀಟಾಗಿ ತುಪ್ಪ ರೆಡಿಯಾಗಿದೆ. ಸೊ ನೋಡಿ ತುಪ್ಪ ನೋಡಿ ಅಷ್ಟು ಬೆಣ್ಣೆಲಿ ಇಷ್ಟೇ ಎಷ್ಟು ತುಪ್ಪ ಸಿಕ್ಕಿರೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. ಸೊ ನಿಮಗೇನಾದ್ರು ಇಷ್ಟ ಆಗಿದೆ ಪ್ಲೀಸ್ ಒಂದು ಕಮೆಂಟ್ಸ್ ಮಾಡಿ ಆಯಿತಾ, ಯಾವ ಥರ ಬಂದಿದೆ ತುಪ್ಪ ಅಂತ. ಸೊ ನಾನು ನಮ್ಮ ಮನೇಲಿ ಈ ಥರ ತಯಾರಿ ಮಾಡ್ಕೊತೀನಿ. ಅದಕ್ಕೆ ಆಮೇಲೆ ಇದಕ್ಕೆ ನಾನು ಅರಿಶಿನ ಪುಡಿ ಆ ಥರ ಎಲ್ಲ ಏನೂ ಹಾಕಲ್ಲ, ಯಾಕಂದರೆ ಊರಿಂದನೂ ಹಾಲು ಕೊಡ್ತಾರಲ್ವ, ಹಾಗಾಗಿ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಕಲ್ಲರು. ಅರಿಶಿನ ಪುಡಿ ಹಾಕಿಲ್ಲ ನಾನು. ಸೊ ಹಾಗೆ ನಾವು ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಮಕ್ಕಳು ನಾವೆಲ್ಲ ನಮ್ಮ ಹಾಸನದಲ್ಲಿರೋ ಫುಡ್ ಕೋರ್ಟಿಗೆ ಹೋಗಿದ್ವಿ. ನಾವು ಯಾವಾಗಲೂ ಜಾಸ್ತಿ MG ರೋಡಿಗೆ ಹೋಗ್ತಾಯಿದ್ವಿ.
ಆ MG ರೋಡಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ನಾವು ಇಲ್ಲಿ ಮತ್ತೆ ಇನ್ನೊಂದು ಫುಡ್ ಕೋರ್ಟ್ ಇದೆಯಲ್ಲ, ಅಲ್ಲೇ ಬಂದ್ವಿ. ಸೊ ಮಕ್ಕಳೆಲ್ಲ ಮಸಾಲೆ ಪುರಿ, ಪಾನಿಪುರಿ ತಿನ್ನಬೇಕು ಅಂತ ಹೇಳಿದ್ರು. ನಮಗೆ ಸಂಡೇ ಟೈಮು ಔಟ್ಸೈಡ್ ಹೋಗ್ತಾನೇ ಇರ್ತೀವಿ ನಾವು. ಸೊ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಪಾನಿಪುರಿ ಎಲ್ಲ. ಸೊ ನಾವು ಹಾಗೆ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ತಿಂದ್ಕೊಂಡು, ನೋಡಿ ನಮ್ಮ ಮಕ್ಕಳು ಹೇಗೆ ಕೂತಿದ್ದಾರೆ. ಹಾಗೆ ಇಲ್ಲಿ ನಾವು ಮಲ್ಲಿಗೆ ಇಡ್ಲಿ ಟಿಫನ್ಸ್ ಸೆಂಟರ್ ಅಂತ ಇದೆ. ಇಲ್ಲಿ ನಾವು ಜಾಸ್ತಿ ತಿನ್ನೋದು ದೋಸೆ, ಇಡ್ಲಿ. ಇಲ್ಲಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಇಲ್ಲಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಬಾಯ್.